ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರೂ ಕೇಳ್ತಾ ಇದ್ರಿ, ಅಕ್ಕ ನೀವು ಐಫೋನ್ ಪರ್ಚೇಸ್ ಮಾಡಿದ್ರಾ, ಐಫೋನ್ ಪರ್ಚೇಸ್ ಮಾಡಿದ್ರಾ ಅಂತ. ಎಸ್, ಪರ್ಚೇಸ್ ಮಾಡಿದ್ವಿ ಐಫೋನ್ ಫಿಫ್ಟೀನು. ಪ್ರೋಮ್ಯಾಕ್ಸ್ ಎಲ್ಲ ತೊಗೊಳ್ಳೋಷ್ಟು ನಮ್ಮ ಹತ್ರ ದುಡ್ಡಿಲ್ಲಪ್ಪ. ಎಲ್ಲ ಅಕ್ಕ ನೀವು ಪ್ರೈಮ್ ಪ್ರೋಮ್ಯಾಕ್ಸ್ ತೊಗೊಂಡಿದ್ದೀರಾ ಅಲ್ವಾ, ಸುಳ್ಳು ಹೇಳ್ತಾ ಇದ್ದೀರಾ, ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಅಂತ ಇದ್ರಿ. ಆ ಥರ ಏನಿಲ್ಲ. ಮತ್ತು ಇನ್ನು ಕೆಲವೊಬ್ರು ಕಮೆಂಟ್ ಮಾಡ್ತಾಯಿದ್ರಿ, ಅಕ್ಕ ಯಾಕೆ ನೀವು youtube vlogs ಮಾಡ್ತಾಯಿಲ್ಲ, ಏಂತಕ್ಕೆ ನೀವು ಬಿಟ್ಬಿಟ್ಟಿದ್ದೀರಾ, ರಾಯರು ಪೂಜೆದು ಯಾಕೆ ಆಗ್ತಾಯಿಲ್ಲ ನೀವು, ಹಂಗೆ ಹಿಂಗೆ ಅಂತ. ಆ್ಯಕ್ಚುಲಿ ನನ್ನ ಹತ್ರ ಫೋನ್ ಇರಲಿಲ್ಲ, ನನ್ನ ಹತ್ರ ಇದ್ದಿದ್ದು ವಿವೋ ಅಷ್ಟೇ. ಅದು ಕ್ಯಾಮ್ ಕ್ಯಾಮ್ರಾ ಕ್ಲಾರಿಟಿ ಕೂಡ ಇರಲಿಲ್ಲ. ಹಾಗಾಗಿ ನಾನು ನಮ್ಮ ಮನೆಯವ್ರನ್ನ ಕೇಳ್ತಾ ಇದ್ದೆ, ಒಂದು ಫೋನ್ ಕೊಡಿಸಿ ಯಾವುದಾದ್ರೂ ಚೆನ್ನಾಗಿರೋ ಚೆನ್ನಾಗಿರೋದು ಅಂತ. ಐಫೋನೇ ಕೊಡಿಸಿ ಅಂತ ಹೇಳ್ತಾ ಇರಲಿಲ್ಲ, ಯಾಕಂದರೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಹಾಗಾಗಿ ಮಿಡಲ್ ಕ್ಲಾಸ್ ಲೆವೆಲ್ಗೆ ಥಿಂಕ್ ಮಾಡಬೇಕು. ಏನಿದ್ರು thirty thousand okay, thirty to forty maximum, ಫೋರ್ಟಿಯಿಂದ ಮೇಲೆ ರೀಚ್ ಆಗಬಾರ್ದು ಅಂತಲೇ ನಾನು ಹೇಳಿದ್ದಿದ್ದು. ಆದರೆ ಸರ್ಪ್ರೈಸ್ ಆಗಿ ಸಂಡೇ, ಇನ್ನು ಯುಗಾದಿ ಹಬ್ಬ ಇದೆ ನಾಳೆ ಸಂಡೇ ಅನ್ನೋ ಅಷ್ಟರಲ್ಲಿ ಸಂಡೇ ಹೋಗಿ ನಮ್ಮಮ್ಮನೂ ಅವರು ಪರ್ಚೇಸ್ ಮಾಡ್ಕೊಂಡು ತಂದಿದ್ದಾರೆ. ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ, ನಾನು ಹೊರಗಡೆ ಎಲ್ಲೋ ಕೆಲಸದ ಮೇಲೆ ಹೋಗಿದ್ದೆ, ಅವರೇ ತಂದಿದ್ದಾರೆ ಐಫೋನ್ ಫಿಫ್ಟೀನು. ಸೆವೆಂಟಿ ತೌಸಂಟು, ಅಡಾಪ್ಟ್ರು ಎಲ್ಲ ಸೇರಿದ್ರೆ ಏಯ್ಟೀನು ಆಯಿತು, ಸೆವೆಂಟಿ ಫೈವು ಆಯಿತು. I don't know anything about that. Okay fine, ನಾನು ಇವತ್ತಿಂದ ವ್ಲಾಗ್ಗಳನ್ನ ಸ್ಟಾರ್ಟ್ ಮಾಡ್ತೀನಿ. I hope ಎಲ್ಲರ ಮನೇಲಿ ಯುಗಾದಿ ಹಬ್ಬಕ್ಕೆ ಪ್ರಿಪ್ರೇಷನ್ಸ್ ಇರುತ್ತೆ. ಪ್ರಿಪ್ರೇಷನ್ಸ್ ಆಲ್ರೆಡಿ ಸ್ಟಾರ್ಟ್ ಮಾಡಿರ್ತೀರ. ನಮ್ಮ ಹೆಣ್ಮಕ್ಳಿಗಂತೂ ಕ್ಲೀನಿಂಗ್ ಅಂತೆ, ಬಟ್ಟೆ ಒಗೆಯೋದಂತೆ ತುಂಬಾ ಇರುತ್ತೆ. ನಾವು ಗೊತ್ತು, ನಾವು ಹೆಣ್ಮಕ್ಳಾಗಿ ಹೆಣ್ಮಕ್ಳು ಕಷ್ಟ ಅರ್ಥ ಮಾಡ್ಕೋಬೇಕು. ಹಾಗಾಗಿ ನಾನು ಇವತ್ತಿಂದ ವ್ಲಾಗ್ಗಳನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಸ್ವಲ್ಪ ಐಟಮ್ಸ್ ಪರ್ಚೇಸ್ ಮಾಡೋಕ್ಕೆ, ಬಟ್ಟೆ ಶಾಪಿಂಗು ಅಂತ ತ್ರೀ ಡೇಸಿಂದ ಇದೇ ಆಗೋಯ್ತು. ಕ್ಲೀನಿಂಗು ಅಂತ ಸ್ವಲ್ಪ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಬಟ್ಟೆ ಮಡ್ಚಿರೋದಿದೆ. ನಿಮ್ಮ ಜೊತೆ ಮಾತಾಡಿಕೊಂಡು ವ್ಲಾಗ್ಗಳನ್ನ ಸ್ಟಾರ್ಟ್ ಮಾಡಿಕೊಂಡು ಒಂದು ಶೇರ್ ಮಾಡೋಣ ಅಂತ ನಾನು ಇವತ್ತಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. I hope ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದೇನು ಅಂದರೆ, ನನ್ನ youtube ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಫ್ಯಾಮಿಲಿ ಏನಿದೆ ನೈಂಟಿ ನೈನ್ ಕೆ ರೀಚ್ ಆಗಿದೆ, ಶೀಘ್ರದಲ್ಲೇ ಹಂಡ್ರೆಡ್ ಕೆ ರೀಚ್ ಆಗೋ ಪ್ಲ್ಯಾನಲ್ಲಿದೆ. I hope ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ. ನಮಸ್ತೆ. ಇವತ್ತಿಂದ ಇವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅಷ್ಟರಲ್ಲಿ ಒಂದು ತಣ್ಣಗೆ ಜ್ಯೂಸ್ ಕುಡ್ಕೊಂಡು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಕರ್ಬೂಜ ಇತ್ತು, ಹಾಗಾಗಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ಜಾರನ್ನ ನಾನು ಕೇಳ್ತಾ ಇದ್ರಿ, ಇದನ್ನು ನಾನು ಸ್ಮೂದೀಸ್ ಎಲ್ಲ ಮಾಡ್ಕೊಳ್ಬೇಕಾದ್ರೆ ಮಿನಿ ವ್ಲಾಗ್ ಹಾಕ್ಬೇಕಾದ್ರೆ ಎಲ್ಲಿ ತೊಗೊಂಡ್ರಿ ಅಂತ. ನಾನು ಇದನ್ನು ಮಿ ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ದೆ ಜ್ಯೂಸ್ಗೆ ಅಂತೇಳಿ. ಜ್ಯೂಸ್ ಮಾಡೋಣ first. Let's make juice for me.
ಈ ಸಮ್ಮರ್ ಈಗ ಆಲ್ರೆಡಿ ಸಮ್ಮರ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ನಾವು ಜಾಸ್ತಿ ಹೈಡ್ರೇಟ್ ಆಗಿರಬೇಕಾಗಿರೋದ್ರಿಂದ ಈ ಜಾಸ್ತಿ ಡಿಹೈಡ್ರೇಟ್ ಆಗ್ತಾಯಿದ್ವಿ. ಕುಕ್ಕುಂಬರು, ಸೌತೆಕಾಯಿ ಆಗಿರ್ಬೋದು ಅಥವಾ ಕ ಕರ್ಬೂಜ ಜ್ಯೂಸ್ ಆಗಿರ್ಬೋದು, ಕರ್ಬೂ ಕಲ್ಲಂಗಡಿ ಹಣ್ಣಾಗಿರ್ಬೋದು, ಏನಾದರೂ ಸ್ವಲ್ಪ ತೇವಾಂಶ ಇರುವಂಥದ್ದು ಫ್ರೂಟ್ಸು, ಸಲಾಡ್ಸು ಅಂತ ತಿಂತಾಯಿದ್ರೆ ಆದಷ್ಟು ನಾವು ಹೈಡ್ರೇಟ್ ಆಗಿರ್ತೀವಿ. ಹಾಗಾಗಿ ನಾನು ಜ್ಯೂಸ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಯಾವಾಗಲೂ ಹಣ್ಣು ಆಗಲಿ ಅದಾಗಲಿ ನಾನು ಹೈಡ್ರೇಟ್ ಆಗಿರಬೇಕು ಅಂತ ಈ ಥರ ರೆಮಿಡೀಸ್ ಮಾಡ್ಕೊತಾ ಇರ್ತೀನಿ. ಇನ್ಮೇಲಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಲ್ವ, ನಿಮಗೂ ತಿಳಿಸ್ತಾ ಇರ್ತೀನಿ. ಮತ್ತು ಗ್ಲೋಯಿಂಗ್ ಸ್ಕಿನ್ನ ಯಾಕೆ ಅಕ್ಕ, ನಿಮ್ದು ಏನು ಕ್ರೀಮ್ ಯೂಸ್ ಮಾಡ್ತೀರಾ ಎಲ್ಲ ಕ್ವಶನ್ಸ್ ಕೇಳಿದ್ದೀರಾ, ಪ್ರತಿಯೊಂದು ವೀಡಿಯೋದಲ್ಲೂ ಆನ್ಸರ್ ಕೊಡ್ತೀನಿ. ಜಸ್ಟ್ ಮೇಕ್ ಕೊಡ್ತಾ ಇರ್ತೀನಿ. ಮತ್ತು ಇನ್ನೂ ಪ್ರಿಪ್ರೇಷನ್ಸ್ ಬಗ್ಗೆ ವೀಡಿಯೋ ಮಾಡೋದಿದೆ, ಖಂಡಿತ ನಿಮಗೂ ಏನೇ ಪ್ರಿಪ್ರೇಷನ್ಸ್ ಇದೆ ಎಲ್ಲ ತೋರಿಸ್ತೀನಿ. ನಾಳೆ ರಾಯರ ಪೂಜೆ ಹೇಗಿರುತ್ತೆ ಅಂತಲೂ ತೋರಿಸ್ತೀನಿ. ಇದಕ್ಕೆ ಜ್ಯೂಸಿಗೆ ನೀವು ಹೇಳ್ತಾ ಇದ್ರಿ ಶುಗರ್ ಯೂಸ್ ಮಾಡ್ತೀರಾ ಶುಗರ್ ಯೂಸ್ ಮಾಡ್ತೀರಾ ಅಂತ. ಇಲ್ಲ, ನಾನು ಜ್ಯೂಸ್ ಯಾವುದೇ ಮಾಡಿದ್ರೂ ಶುಗರ್ ಯೂಸ್ ಮಾಡಲ್ಲ. ಫ್ಯಾಮಿಲಿಯವ್ರು ಬೇಕಾದ್ರೆ ಅವ್ರು ಶುಗರ್ ಬೇಕು ಅಂದರೆ ಶುಗರ್ ಮಾಡ್ಕೊಡ್ತೀನಿ. ನನಗೆ ಮಾತ್ರ ನಾನು ಜಗ್ಗರಿ ಅಂದರೆ ಬೆಲ್ಲನೇ ಯೂಸ್ ಮಾಡೋದು. ಯಾವುದೇ ಜ್ಯೂಸ್ ಮಾಡಿದ್ರೂ ಅಷ್ಟೇ ಜಗ್ಗರಿನೇ ಯೂಸ್ ಮಾಡೋದು. ನಾವು ಏನೇ ತಿನ್ನಬೇಕಾದ್ರೂ ಕುಡಿಬೇಕಾದ್ರೂ ಎಂಜಾಯ್ ಮಾಡ್ಕೊಂಡು ತಿನ್ನಬೇಕು. ಇಲ್ಲ ಇವತ್ತಿರ್ತೀವೋ ನಾಳೆ ಇರ್ತೀವೋ ಯಾವಾಗ ಸಾಯ್ತೀವೋ ಯಾರಿಗೆ ಗೊತ್ತು. ಏನೇ ತಿಂದರೂ ಕೆಲವರು ವೆಯ್ಟ್ ಗೇನ್ ಆಗ್ತೀವಿ ವೆಯ್ಟ್ ಗೇನ್ ಆಗ್ತೀವಿ ಅಂತ ಕೊರಗ್ತಾ ಇರ್ತಾರೆ. ಕೊರಗೋದು ಬದಲು ಅದನ್ನೇ ಎಂಜಾಯ್ ಮಾಡ್ಕೊಂಡು ತಿಂದ್ರಿ. ಏನೇ ಫುಡ್ ತಿಂದರೂ ಎಂಜಾಯ್ ಮಾಡ್ಕೊಂಡು ತಿನ್ನಬೇಕು, ಲಿಮಿಟಲ್ಲಿ ತಿನ್ನಬೇಕು ಅಷ್ಟೇ. ಅವಾಗ ಏನು ವೆಯ್ಟ್ ಆಗಲ್ಲ, ಏನಾಗಲ್ಲ. ನಾನು ವೆಯ್ಟ್ ಇದ್ದೀನಿ, ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡ್ರಿ. ಇವಾಗ ಇನ್ನೂ ಬಟ್ಟೆಗಳ್ನ ಮಡ್ಚೋದು ತುಂಬಾ ಇದೆ ನೋಡಿ, ಸ್ಟಾಕ್ಗಳು ಎಷ್ಟಿದೆ. ಇನ್ನು ಬಟ್ಟೆಗಳು ಮಡ್ಚೋದಂತೂ ಹೆವಿನೇ ಐತೆ. ಈ ಬಟ್ಟೆಗಳನ್ನೆಲ್ಲ ಮಡ್ಚಿ ಎತ್ತಿಡೋದಕ್ಕೆ ಸಾಕಪ್ಪ ಸಾಕು ಅನಿಸ್ಬಿಡುತ್ತೆ. ಇನ್ನೂ ರಾಯರು ಫೋಟೋ ಹತ್ರ ಏನೂ ರೆಡಿ ಮಾಡಿಟ್ಟಿಲ್ಲ ನಾನು. ರಾಯರ ಫೋಟೋನ ಸಹ ಹಂಗೆ ಐತೆ. ಇನ್ನು ಟೇಬಲ್ಸ್ ಎಲ್ಲ ರೆಡಿ ಮಾಡಬೇಕು. ಈ ಪಾಟಲ್ಲಿರೋ ನೀರು ಚೇಂಜ್ ಮಾಡೋಕ್ಕೂ ಸಹ ನನಗೆ ಟೈಮ್ ಇಲ್ಲ, ಅಷ್ಟೊಂದು ಬ್ಯುಸಿಯಾಗ್ಬಿಟ್ಟಿದ್ದೀನಿ ನಾನಂತೂ. ಇವಾಗೆಲ್ಲ ರಾಯರು ಫೋಟೋ ರೆಡಿ ಮಾಡಲಿಕ್ಕೆ ಯುಗಾದಿಗೆ ಎಲ್ಲ ಫುಲ್ಲು ಪ್ರಿಪ್ರೇಷನ್ಸ್ ಇದೆ. ಇದೆಲ್ಲ ಬಟ್ಟೆ ಎಲ್ಲ ಫಸ್ಟು ಮಡ್ಚಿಟ್ಬಿಡೋಣ, ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ. ಈ ಶೋಕೇಶ್ಗಳಲ್ಲಂತೂ ಎಷ್ಟು ಕ್ಲೀನ್ ಮಾಡಿದ್ರು ಧೂಳು ಇದ್ದಂಗೆ ಇರುತ್ತೆ. ಇನ್ನು ಈ ಶೋಕೇಸ್ ಎಲ್ಲ ಕ್ಲೀನ್ ಮಾಡಬೇಕು. ಇನ್ನು ರಾಯರು ಫೋಟೋ ಅಕ್ಕ ನೀವು ಎಲ್ಲಿಟ್ರಿ ಎಲ್ಲಿಟ್ರಿ ನೀವು ಬರ್ದಿರೋದು ಅಂತ ಕೇಳ್ತಾ ಇದ್ರಿ. ಅದನ್ನು ಶೋಕೇಶಲ್ಲೇ ಇಟ್ಟಿದ್ದೀನಿ ನಾನು. ಅದನ್ನು ಸಹ ಫೇಮ್ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಫೇಮ್ ಹಾಕ್ಸಿದ್ಮೇಲೆ ನಿಮ್ಗೊಂದು ಶೋ ಮಾಡ್ತೀನಿ ನಾನು, ರಿವೀಲ್ ಮಾಡ್ತೀನಿ ಚೆನ್ನಾಗಿ ಹೆಂಗೆ ಕಾಣಿಸುತ್ತೆ ಅಂತ. ಐಡಿಯಾ ಇದೆ, ನೋಡೋಣ, ಟ್ರೈ ಮಾಡ್ತೀನಿ ನಾನು. ಹೊಟ್ಟೆ ಏನಾದರೂ ಹಸಿತಾಯಿತು ಅಂದರೆ ಮನೇಲಿ ಸಾಂಬಾರು ಏನಾದರೂ ಮಾಡಿದರು ಅಂದರೆ ಅವಾಗ ಬೆಸ್ಟ್ ಐಡಿಯಾ. ಯಾವಾಗಲಾರು ರೇರು ಈ ಮ್ಯಾಗಿ ಎಲ್ಲ ಅದನ್ನೆಲ್ಲ ತಿನ್ನಬಾರ್ದು. ಅನ್ಯೂಶ್ವಲಿ ಅದರಲ್ಲಿ ಬೇರೆ ಬೇರೆ ಅಂಶ ಇರುತ್ತೆ ಅಂತ ಅವರೇ ಒಪ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಮಾತಾಡೋದು ಬೇಡ ನಮಗೆ, ನಾವು ತಿಂತೀವಿ, ಓಕೆ ಫೈನ್.
ಈಗ ಒಂದು ಮ್ಯಾಗಿ ಮಾಡ್ಕೊಂಡು ತಿನ್ನೋಣ ಅಂತೇಳಿ ಸ್ಮಾಲ್ ಬ್ರೇಕು. ಇದು ಇಷ್ಟೊಂದು ಟ್ರಸ್ಟ್ನೇಷನ್ನು ಕೆಲಸಗಳು ಇದ್ರ ಮಧ್ಯೆ ಒಂದು ಸ್ವಲ್ಪ ನಮಗೋಸ್ಕರ ಏನಾದರೂ ಜ್ಯೂಸ್ ಕುಡ್ದು ಆಲ್ರೆಡಿ ಒಂದು ಟೂ ಅವರ್ಸ್ ಆಯಿತು. ಒಂದು ಸ್ವಲ್ಪ ಮ್ಯಾಗಿ ಮಾಡ್ಕೊಂಡು ತಿನ್ನೋಣ ಅಂತ ಅನಿಸ್ತು ಯಾಕೋ ಇವತ್ತು, ಅದಕ್ಕೋಸ್ಕರ ಮ್ಯಾಗಿ ಮಾಡ್ತಾಯಿದ್ದೀನಿ. ನಿಮಗೂ ತೋರಿಸ್ತೀನಿ ರೀ. ನಮ್ಮ ಮ್ಯಾಗಿ ನಮಗೋಸ್ಕರ ರೆಡಿ ಆಗ್ತಾ ಇದೆ. ತಿಂದ್ಬಿಟ್ಟು ಮತ್ತೆ ಇದೆಲ್ಲ ಕೆಲಸಗಳನ್ನ ಸ್ಟಾರ್ಟ್ ಮಾಡಬೇಕು. ಯಾರು ಮಾಡ್ತಾರೆ ಕೆಲಸಗಳ್ನ? ಈ ಹಬ್ಬಗಳು ಯಾಕಾದರೂ ಬರುತ್ತೋ ಏನು ಕರ್ಮನೋ ಏನೋ. ಅವು ಹೊಸ ಬಟ್ಟೆ ಹಾಕ್ಕೊಂಡು ಪೂಜೆ ಮಾಡ್ಬೇಕಾರಿರೋ ಖುಷಿ ಈ ಕೆಲಸ ಮಾಡ್ಬೇಕಾರಂತೂ ಒಂಚೂರು ಇರಲ್ಲ. ಯಾವಾಗ ಬೇಕು ಇವು ಹಬ್ಬ ಎಲ್ಲ? ತಿಂಗಳು ಒಂದೊಂದು ಹಬ್ಬ ಬರ್ತವೆ. ನಮ್ಮ ಸನಾತನ ಧರ್ಮದಲ್ಲಂತೂ ಸಂಕ್ರಾಂತಿ, ಶಿವರಾತ್ರಿ, ಯುಗಾದಿ, ಗೌರಿ ಗಣೇಶ, ತಿಂಗಳ ತಿಂಗಳ ಒಂದೊಂದು ಹಬ್ಬ ಅದೇ. ಆಷಾಢ ಮಾಸದಲ್ಲಿ ಒಂದು ಬಿಟ್ಟರೆ ತಿಂಗಳ ಎಲ್ಲ ಪೂರ್ತಿ ಹಬ್ಬನೇಗಳೇ ಅವೆ. ಯಾರು ಮಾಡ್ತಾರೆ ಗುರು? ನಿಮ್ಮ ಮನೇಲೂ ಹಿಂಗೇನಾ? ನಮ್ಮ ಮನೇಲಿ ಯಾರು ಒಬ್ರು ಹೆಲ್ಪ್ ಮಾಡ್ತಾರೆ ಹಂಗೆ ಹಿಂಗೆ ಅಂತ ಕಾಯ್ತಾ ಇರ್ತೀವಿ. ನೋ ಯೂಸ್, ಯಾರೂ ಮಾಡಲ್ಲ. ನಮ್ಮ ಮನೆ ಬರೋಣ ಇಷ್ಟು. ಬಿಸಿ ಬಿಸಿ ಈ ಬೇಸಿಗೆಗಾಲದ ಬಿಸಿ ಬಿಸಿ ತಿಂತಾಯಿದ್ರೆ ಅಷ್ಟೇ, ಜಾಸ್ತಿ ಅಂದರೆ ಒಂದಿಷ್ಟು ತಿಂದರೆ ಸಾಕು. ಒಂದ್ಸರಿ ಬಾಯಿ ಚಪ್ಪಲ ಏನೂ ಮಾಡೋಕ್ಕಾಗಲ್ಲ, ತಿನ್ನಲೇಬೇಕು ಅನಿಸುತ್ತೆ. ನಾನು ಸ್ವಲ್ಪ ಸ್ವಲ್ಪನೇ ತಿಂತೀನಿ. ಟೈಮು ಎರಡೂವರೆ ಆಗಿದೆ. ಇವಾಗ ಫಸ್ಟು ಶೋಕೇಸೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಆಮೇಲೆ ಬಟ್ಟೆಗಳೆಲ್ಲನ ಈ ರಾಶಿ ಗುಂಪೆಲ್ಲನ ಮಡ್ಚೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫಸ್ಟು ಶೋಕೇಸ್ ಕ್ಲೀನ್ ಮಾಡ್ಕೊಬಿಡೋಣ, ಯಾಕಂದರೆ ಸ್ವಲ್ಪನೇ ಐಟಮ್ಸ್ ಇರೋದು, ಬೇರೆಯವ್ರ ಥರ ನಾವು ಅಷ್ಟೊಂದು ಐಟಮ್ಸ್ ತುಂಬಿಸಿಲ್ಲ. ಸ್ವಲ್ಪ ಸ್ವಲ್ಪನೇ ಅವು ಇವು ಕಾಫಿ ಕಪ್ಪು ಟೆಡ್ಡಿ ಒಂದಷ್ಟು ಫೋಟೋಸ್ ಇದೆ ಅಷ್ಟೇ. ಫಸ್ಟು ಶೋಕೇಸ್ನೇ ಕ್ಲೀನ್ ಮಾಡ್ಕೊಬಿಡೋಣ ಬನ್ನಿ. ಈ ಥರ ಈ ಥರ ಕಾಫಿ ಕಪ್ಸ್ ಎಲ್ಲ ಏನಿದೆ ಸುಮ್ಮನೆ ಶೋ ಅಪ್ಗಷ್ಟೇ ಇಟ್ಟಿರ್ತೀವಿ, ಯೂಸ್ ಮಾಡೋದು. ಒಂದು ಕಾಫಿ ಸಮೇತ ಒಂದು ದಿನ ನಾನು ಸಾಯೋವರೆಗೂ ಕುಡಿಯಲ್ಲ, ಯಾವಾಗಲೂ ಶೋಕೇಶಲ್ಲೇ ಇರುತ್ತೆ. ಈ ಥರ ನಿಮ್ಮ ಮನೇಲಿ ಇದ್ದರೆ ಕಮೆಂಟ್ ಮಾಡಿ. ಫೈನಲಿ ನಮ್ಮ ಶೋಕೇಸ್ ಎಲ್ಲ ಫುಲ್ಲು ಕ್ಲೀನ್ ಆಯಿತು. ರಾಯರನ್ನ ಅವ್ರ ಜಾಗಕ್ಕೆ ಸೇರಿಸಿದ್ದಾಯಿತು. ಇದು ಕೇಳ್ತಾ ಇರಿ, ಟೆಡೀಸ್ ಎಲ್ಲ ನಂದೇನೆ, ನಾನು ಅವ್ರಿಗೆ ಕೊಟ್ಟಿದ್ದಿದ್ದು. ಮತ್ತು ಅದು ಸಹ ಈ ಈ ಗಿಫ್ಟ್ ಸಹ ನಾನೇ ಕೊಟ್ಟಿದ್ದಿದ್ದು ಅವ್ರಿಗೆ. ಇದು ಯಾರೋ ಅವ್ರ ಫ್ರೆಂಡ್ ಕೊಟ್ಟಿದ್ದು ಅನ್ಕೋತೀನಿ. ಆಮೇಲೆ ಕೇಳಿದ್ರಿ ಭಗವದ್ಗೀತೆ ಇದೆಯಾ ನಿಮ್ಮ ಮನೇಲಿ ಅಂತ, ಇಲ್ಲಿದೆ ನೋಡಿ. ನಾವು ಏನಿದ್ರು ಅಷ್ಟಾಗೇನು ಭಗವದ್ಗೀತೆ ನಾವು ಫ್ರೀಯಾಗಿ ಅಷ್ಟೊಂದು ಇರಲ್ಲ ಓದೋಕ್ಕೆ, ಯಾವಾಗಲಾದ್ರೂ ಫ್ರೀ ಸಿಕ್ಕಿದಾಗ ಭಗವದ್ಗೀತೆ ಓದ್ತೀನಿ. ಬೆಡ್ಶೀಟ್ಗಳು ಇವೆಲ್ಲ ಮಡ್ಚೋದ್ರಲ್ಲಿ ಹೆಣ್ಮಕ್ಳು ಜೀವನ ಯಾಕಾದರೂ ಬೇಕೋ ಅಪ್ಪ, ಗಂಡು ಮಕ್ಳದೇ ಆರಾಮಪ್ಪ. ಹೊರಗಡೆ ಒಂದು ದುಡ್ಕೊಂಬಂದರೆ ಸಾಕು. ಹೆಣ್ಮಕ್ಳು ಮನೇಲೂ ಮಾಡಬೇಕು, ಹೊರಗಡೆನೂ ಮಾಡಬೇಕು, ಮಕ್ಕಳಿದ್ರೆ ಮಕ್ಕಳು ನೋಡಬೇಕು, ಇವ್ರನ್ನೂ ನೋಡಬೇಕು. ಮತ್ತು ಬೆಡ್ಶೀಟ್ ಕವರ್ ಕೇಳ್ತಾ ಇದ್ರಿ, ತುಂಬ ಚೆನ್ನಾಗಿದೆ ಎಲ್ಲಿ ತೊಗೊಂಡ್ರಿ ಅಂತ. ಒಂದು ನಿಮಿಷ ನೋಡಿ, ಇದು ಮತ್ತು ಈ ಫುಲ್ ಸೆಟ್ಟು ಏನಿದೆ ಇದನ್ನೆಲ್ಲ ನಾವು ಡಿ ಮಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು. ಇನ್ನೂ ಒಂದು ಸೆಟ್ ಇದೆ ದಿವಾನ್ ಮೇಲೆ ಹಾಸೋಕ್ಕೆ ಅಂತೇಳಿ ಅಮ್ಮಂಗೋಸ್ಕರನೇ ಒಂದು ಪರ್ಚೇಸ್ ಮಾಡಿದ್ದೆ. ಈ ಟವಲ್ ಏನಿದೆ ಇದು ಸಹ ಡಿ ಮಾರ್ಟಲ್ಲೇ ಪರ್ಚೇಸ್ ಮಾಡಿದ್ದು. ದಿಮ್ ಕವರ್ಗಳಂತೂ ಚೆನ್ನಾಗಿದೆ, ಒಂದು ನಾಲ್ಕು ಸೆಟ್ ತೊಗೊಂಡೆ ನಾನು. ಆಮೇಲೆ ಮ್ಯಾಟು ಮ್ಯಾಟು ಸಹ ಡಿ ಮಾರ್ಟಲ್ಲೇ ಪರ್ಚೇಸ್ ಮಾಡಿದ್ದು. ನಾನೇನೇನು ಡಿ ಮಾರ್ಟಲ್ಲಿ ಪರ್ಚೇಸ್ ಮಾಡ್ಕೊಂಬಂದಿದ್ದೀನಿ ಅಂತ ಒಂದು ಲಾಗಲ್ಲಿ ತಿಳಿಸ್ತೀನಿ ನಾನು ನಿಮಗೆ. ಇದನ್ನು ಇವಾಗ ದಿವಾನ್ ಮೇಲೆ ಹಾಸಬೇಕು. ಇವಾಗ ದಿವಾನ್ ಮೇಲೆ ಅಂಗಡಿಯೆಲ್ಲ ಎತ್ಬಿಟ್ಟು ಇದನ್ನು ಹಾಸೋಣ ಬನ್ನಿ. ಇದು ಹಾಸಿದ್ದೀನಿ ಇವಾಗ. ದಿಂಬುದು ಕವರ್ ಇದಕ್ಕೆ ಸೆಟ್ಟು ನಾನು ತೊಗೊಂಡಿರಲಿಲ್ಲ, ಇದು ಸಪ್ರೇಟ್ ತೊಗೊಂಡಿದ್ದೆ. ದಿಂಬು ಕವರು ಎರಡೆರಡು ಸೆಟ್ ತೊಗೊಂಡಿದ್ದೆ ಅಂದ್ನಲ್ಲ, ಅದನ್ನ ಇಲ್ಲಿ ಹಾಕಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ. Okay fine. ಇವಾಗ ನೆಕ್ಸ್ಟು ಬಟ್ಟೆ ಮಡ್ಚೋ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫೈನಲಿ ಎಲ್ಲ ಬಟ್ಟೆಗಳ್ನು ಮಡ್ಚಿಟ್ಟಾಯಿತು. ಇನ್ನು ನೆಕ್ಸ್ಟು ಮನೆ ಒರೆಸ್ಬೇಕು. ಎಲ್ಲ ಫುಲ್ಲು ಮನೆ ಒರೆಸ್ಬಿಟ್ಟು ಇಷ್ಟೊತ್ತಾಯಿತು ಬಟ್ಟೆ ಎಲ್ಲ ಮಡ್ಚೋದಕ್ಕೆ. ಮನೆಗಳು ಒರೆಸು, ಸ್ವಲ್ಪ ಬಟ್ಟೆಗಳು ಸ್ಟಿಚ್ ಹಾಕ್ಸ್ಬೇಕು ನಾಳೆ ಹಾಕ್ಕೊಳ್ಳೋಕ್ಕೆ. ಡ್ರೆಸ್ಸೇ ಹಾಕ್ಕೊಳ್ಳು ಸೀರೆನೋ ಹಾಕ್ಕೊಳ್ಳೋ ಅಂತ ಕನ್ಫ್ಯೂಸು. ಆದರೂ ಡ್ರೆಸ್ಗಳನ್ನ ಸ್ಟಿಚ್ ಹಾಕಿ ಇಟ್ಕೊಂಡಿರ್ತೀನಿ. ಒಬ್ಬಟ್ಟು ತಟ್ಟು ತಟ್ಟಬೇಕು, ಸೀರೆ ಹಾಕ್ಕೊಂಡೆಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಇವಾಗ ಜ ಮನೆಯೆಲ್ಲ ಒರೆಸ್ಬಿಟ್ಟು ಪೂಜೆ ಸಾಮಾನೆಲ್ಲ ಇವಾಗಲೇ ತೊಳೆದಿಟ್ಕೊಂಡು ರೆಡಿ ಮಾಡ್ಕೋಬೇಕು. ನಿಮ್ದಾಯ್ತಾ ಎಲ್ಲ?
ಕೆಲಸ ಎಲ್ಲ ಮುಗೀತು ಇವಾಗ ತಾನೇ ಜಸ್ಟು. ಇನ್ನು ಸ್ನಾನ ಮಾಡಿಕೊಂಡು ದೇವ್ರ ದೀಪ ಏನು ಐಟಮ್ಸ್ ಇದೆ, ದೇವ್ರದ್ದು ಐಟಮ್ಸ್ಗಳನ್ನೆಲ್ಲ ಬೆಳಗಬೇಕು, ಅದು ಕ್ಲೀನಾಗಿ ಮಾಡ್ಕೊಬೇಕು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಅದನ್ನು ಮಾಡ್ಕೊತೀನಿ. ನಿಮ್ಮ ಮನೇಲೂ ಇದೇ ಥರ ವರ್ಕ್ ಇರುತ್ತಾ? ಹಬ್ಬದ ಪ್ರಿಪ್ರೇಷನ್ಸ್ ಹೆಂಗಿರುತ್ತೆ ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗುವ. ನಮಸ್ತೆ.